ಬಳ್ಳಾರಿ ಸೈಕ್ಲಿಸ್ಟ್ ಮತ್ತು ರನ್ನರ್ಸ್ ಪ್ರತಿಷ್ಠಾನವು ಇಂದು ಏರ್ಪಡಿಸಿದ್ದ ಸ್ಟೀಲ್ ಸಿಟಿ ಮ್ಯಾರಥಾನ್ಗೆ ಜಿಂದಾಲ್ ಕಂಪನಿಯ ಮುಖ್ಯಸ್ಥ ಮುರುಗನ್ ಚಾಲನೆ ನೀಡಿದರು. ಹದಿನಾಲ್ಕು ರಾಜ್ಯಗಳ ಮೂರು ಸಾವಿರಕ್ಕೂ ಅಧಿಕ ಮಂದಿ ಓಟದಲ್ಲಿ ಭಾಗಿಯಾಗಿದ್ದರು. ಮೂರು, ಐದು ಮತ್ತು ಹತ್ತು ಕಿಲೋಮೀಟರ್ ದೂರದ ಓಟಗಳಲ್ಲಿ ಗೆದ್ದ ಸ್ಪರ್ಧಿಗಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು.
Kannada, twenty-four minutes seventeen seconds. Lakshmi Shah C S, thirty-two minutes thirty-eight seconds. Dipesh Yadav, thirty-seven minutes two seconds. A P S I, forty minutes five seconds. thirty minutes twenty-seven seconds. Congratulating the fourth finisher Anju and the fifth finisher Varalakshmi.
ದೂರದರ್ಶನದೊಂದಿಗೆ ಬಳ್ಳಾರಿ ಸೈಕ್ಲಿಸ್ಟ್ ಮತ್ತು ರನ್ನರ್ಸ್ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಸೋಮನಾಥ್, ಆರೋಗ್ಯ ಮತ್ತು ದೈಹಿಕ ದೃಢತೆಗಾಗಿ ಈ ಓಟವನ್ನು ಆಯೋಜಿಸಲಾಗಿದೆ ಎಂದರು.
ಮೇಲ್, ಫಿಮೇಲ್, ಆಮೇಲೆ ಏಜ್ ಕ್ಯಾಟಗರಿಯಲ್ಲಿ ಎಲ್ಲದರಲ್ಲಿ ಮೂರು ಬಹುಮಾನ ಇರುತ್ತೆ. ಪ್ಲಸ್ ನಾಲ್ಕು ಮತ್ತು ಐದನೇ ಬಹುಮಾನ ಲೋಕಲ್ ಬಳ್ಳಾರಿವರೆಗೆ ಇರುತ್ತೆ. ಸೊ ಇದು ಮ್, ನಾವು ಲಾಸ್ಟ್ ಇಯರ್ ಇಂದ ಇದನ್ನ ಕ- ಮಾಡ್ತಾ ಇದ್ದೀವಿ. ಸೊ ಇದನ್ನು ಸಕ್ಸಸ್ಫುಲ್ ಆಗಿ ಆಗಿದೆ ಅಂತ.
ಕ್ರೀಡಾಪಟು ವಿ ಸುಧೀಕ್ಷಾ, ಜಿಲ್ಲೆ, ತಾಲೂಕು ಮತ್ತು ಗ್ರಾಮೀಣ ಮಟ್ಟದಲ್ಲಿ ಇಂತಹ ಕ್ರೀಡೆಗಳನ್ನು ಆಯೋಜಿಸುವ ಮೂಲಕ ಜನತೆ ಆರೋಗ್ಯದ ಜೊತೆ ಕ್ರೀಡಾ ಮನೋಭಾವ ಬೆಳೆಸಿಕೊಳ್ಳಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಇನ್ನೂ ಜನಕ್ಕೆ ಅದ್ರ ಬಗ್ಗೆ ಅವೇರ್ನೆಸ್ ಗೊತ್ತಾಗಬೇಕು. ಈ ತರ ಇವೆಂಟ್ಸ್ ಮಾಡೋದ್ರಿಂದ ಅದು ಸ್ವಲ್ಪ ಜನಕ್ಕೆ ಗೊತ್ತಾಗ್ತಿದೆ. ಅಂಡ್ ನಾನು ಇಷ್ಟು ಜನ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಸುಮಾರು ಜನ ಬಂದಿದ್ದಾರೆ. ಇನ್ನೂ ಜನ ಬಂದು ಈ ತರ ಪಾರ್ಟಿಸಿಪೇಟ್ ಮಾಡ್ಲಿ, ಅವ್ರಿಗೆ ಆ ಹೆಲ್ತ್ ಇಂಪಾರ್ಟೆನ್ಸ್ ಅನ್ನೋದು ಗೊತ್ತಾಗ್ಲಿ ಅಂತ ಹೇಳ್ತೀನಿ.
ಸ್ಪರ್ಧಾಳು ಶಶಿಕಾಂತ್ ಬೇಂದ್ರೆ ಬಾಹುಸಾರ್, ರಾಜ್ಯ ಎಲ್ಲ ಕಡೆಗಳಲ್ಲೂ ಇಂತಹ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸುವ ಮೂಲಕ ಯುವಕರಲ್ಲಿ ಕ್ರೀಡಾ ಮನೋಭಾವ ಬೆಳೆಸಬೇಕು ಎಂದು ಹೇಳಿದರು.
ಬಳ್ಳಾರಿ ಇವತ್ತು ನಾಳೆ ಇವತ್ತು ನೋಡಿ, ನಂದು ಈ ವಯಸ್ಸು ಅರವತ್ನಾಲ್ಕು ವರ್ಷ ಎಂಟು ತಿಂಗಳು. ಈ ಯೂತ್ವರಿಗೆ ಏನು ಹೇಳ್ತಾ ಇದ್ದೇನೆ, ಆದಷ್ಟು ನಾವು ಭಾಗವಹಿಸಿ ತನ್ನ ಫಿಸಿಕಲ್ ಫಿಟ್ನೆಸ್ಸು, ತನ್ನ ಆರೋಗ್ಯ ಬಗ್ಗೆ, ತನ್ನ ಸ್ಪೋರ್ಟ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಆದಷ್ಟು ನಮ್ಮ ಕರ್ನಾಟಕದಲ್ಲೇ ಆಯೋಜನೆ ಮಾಡಿದರೆ ಬಹಳ ಒಳ್ಳೆಯದು.